ಚಿತ್ರಲೋಕದ ಒಂದು ವರದಿ 2020ರ ರಾಜ್ಯ ಪ್ರಶಸ್ತಿ ಘೋಷಣೆಯನ್ನ ವಿಳಂಬ ಮಾಡಿದೆ. ಇತ್ತೀಚೆಗಷ್ಟೇ 2019ರ ರಾಜ್ಯ ಪ್ರಶಸ್ತಿ ಘೋಷಣೆ ಮಾಡಿ ಕಿಚ್ಚ ಸುದೀಪ್ ತಮಗೆ ದೊರೆತಿದ್ದ ಅತ್ಯುತ್ತಮ ನಟ ಪ್ರಶಸ್ತಿಯನ್ನು ನಿರಾಕರಿಸಿ ರಾಜ್ಯ ಸರ್ಕಾರ ಮುಜುಗರಕ್ಕೊಳಗಾಗೋ ಹಾಗೆ ಮಾಡಿದ್ದರು. ಅದಕ್ಕಿಂತಲೂ ದೊಡ್ಡದಾದ ಇನ್ನೊಂದು ಮುಜುಗರ ಎದುರಾಗುವ ಅಪಾಯವನ್ನ ಚಿತ್ರಲೋಕ ಎಚ್ಚರಿಸಿತ್ತು. ಸದ್ಯಕ್ಕೆ ಆಯ್ಕೆ ಸಮಿತಿ ಪ್ರಶಸ್ತಿ ಘೋಷಣೆಯನ್ನ ಸ್ವಲ್ಪ ದಿನ ಮುಂದೂಡಿ ಕಾನೂನು ತಜ್ಞರ ಸಲಹೆ ಪಡೆಯೋಕೆ ಮುಂದಾಗಿದೆ. ಆದರೆ ಈ ವೇಳೆ ಚಿತ್ರಲೋಕ ಇನ್ನಷ್ಟು ಆಳಕ್ಕೆ ಇಳಿದಾಗ ಮತ್ತೊಂದಿಷ್ಟು ಹೊಸ ವಿಷಯಗಳು ಬೆಳಕಿಗೆ ಬಂದಿವೆ. ಆಯ್ಕೆ ಕಮಿಟಿಯವರು ಕಾನೂನು ಸಲಹೆ ಪಡೆಯುತ್ತಿರುವುದಕ್ಕೆ ಕಾರಣಗಳು ಇವೆ. ಏಕೆ ಅಂದರೆ 2020ರ ಪ್ರಶಸ್ತಿ ಆಯ್ಕೆ ಸಮಿತಿಯಲ್ಲಿ ಸಂಪತ್ ಇದ್ದರು. ಈ ಸಂಪತ್ ಯಾರು ಅಂದರೆ ತಲೆದಂಡ ಚಿತ್ರದಲ್ಲಿ ಕೆಲಸ ಮಾಡಿರುವ ವ್ಯಕ್ತಿ. ಸಂಪತ್ ತಲೆದಂಡ ಚಿತ್ರದಲ್ಲಿ ಪ್ರೊಡಕ್ಷನ್ ಪ್ಲಾನಿಂಗ್ ಸಪೋರ್ಟ್ ಆಗಿ ಕೆಲಸ ಮಾಡಿದ್ದರು ಎನ್ನುತ್ತಿದೆ ಜೀ ಕನ್ನಡದಲ್ಲಿ ತೋರಿಸಲಾಗುತ್ತಿರುವ ಚಿತ್ರದ ಟೈಟಲ್ ಕಾರ್ಡ್. ಆದರೆ ಈ ಸಂಪತ್ ತಲೆದಂಡ ಚಿತ್ರತಂಡದ ಜೊತೆ ಕೆಲಸವನ್ನೇ ಮಾಡಿಲ್ಲ. ಹೌದು, ತಲೆದಂಡ ಚಿತ್ರದವರು ತಮ್ಮ ಚಿತ್ರದ ಬಗ್ಗೆ ಸಂಪತ್ ಅವರ ಬಳಿ ಮಾತನಾಡ್ತಾ ಸಲಹೆ ಕೇಳಿದ್ದರಂತೆ. ಸಂಪತ್ ಸಲಹೆ ಕೊಟ್ಟಿದ್ದರಂತೆ. ಆ ಸಲಹೆಗಳು ಚಿತ್ರತಂಡಕ್ಕೆ ಇಷ್ಟವಾಗಿ ಕ್ರೆಡಿಟ್ ಕಾರ್ಡಿನಲ್ಲಿ ಅವರ ಹೆಸರೂ ಹಾಕಿದ್ದರಂತೆ. ತಮ್ಮ ಹೆಸರು ಚಿತ್ರದ ಟೈಟಲ್ ಕಾರ್ಡಿನಲ್ಲಿದೆ ಅನ್ನೋದು ಸಂಪತ್ ಅವರಿಗೂ ಗೊತ್ತಿಲ್ಲ. ಚಿತ್ರಲೋಕ ಈ ಬಗ್ಗೆ ವರದಿ ಮಾಡಿದಾಗ ಸಂಪತ್ ಕೂಡ ಸರ್ಪ್ರೈಸ್ ಆಗಿದ್ದಾರೆ. ಸಂಪತ್ ಪರ್ಸನಲಿ ಕನ್ನಡ ಚಿತ್ರಪ್ರೇಮಿ. ಯಾರೇ ಸಿನಿಮಾ ಮಾಡಲಿ, ಒಳ್ಳೆಯ ಸಿನಿಮಾ ಮಾಡಲಿ ಅನ್ನೋ ಆಸೆ ಇಟ್ಕೊಂಡಿರೋ ವ್ಯಕ್ತಿ. ಯಾರೇ ಹೋಗಲಿ, ಸಲಹೆ ಕೇಳಲಿ, ಸಂಪತ್ ಪರ್ಫೆಕ್ಟ್ ಆಗಿ ಗೈಡ್ ಮಾಡ್ತಾರಂತೆ. ಇದು ಒಂದು ವಿಷಯ. ಆದರೆ ಪ್ರಶಸ್ತಿ ಆಯ್ಕೆ ಸಮಿತಿ ಎದುರು ಬಂದಿರೋ ತಲೆದಂಡ ಚಿತ್ರ ಇದೆಯಲ್ಲ, ಅದು ಸೆನ್ಸಾರ್ ಆಗಿರೋ ಕಾಪಿ. ಆ ಕಾಪಿಯಲ್ಲಿರೋ ಕ್ರೆಡಿಟ್ ಕಾರ್ಡಿನಲ್ಲಿ ಸಂಪತ್ ಅವರ ಹೆಸರಿಲ್ಲ. ಅದು ಜೀ ಕನ್ನಡದಲ್ಲಿ ಸ್ಟ್ರೀಮ್ ಆಗ್ತಿರೋ ಅದೇ ತಲೆದಂಡದ ಟೈಟಲ್ ಕಾರ್ಡಿನಲ್ಲಿದೆ. ಪ್ರಶಸ್ತಿ ಆಯ್ಕೆ ಸಮಿತಿಯವರು ಕಾನೂನು ಸಲಹೆ ಪಡಿತಾ ಇರೋದು ಇದೇ ಕಾರಣಕ್ಕೆ. ಇದೆಲ್ಲದರ ಜೊತೆ ಪ್ರಶಸ್ತಿ ಆಯ್ಕೆ ಕಮಿಟಿಯವರು ಇನ್ನೂ ಒಂದು ಕ್ಲಾರಿಫಿಕೇಶನ್ ಕೇಳ್ತಿದ್ದಾರಂತೆ. ಸಾಮಾನ್ಯವಾಗಿ ಸಿನಿಮಾದವರು ತಮಗೆ ಸಿನಿಮಾ ನಿರ್ಮಾಣದಲ್ಲಿ ಸಹಾಯ ಮಾಡಿದವರಿಗೆ ಟೈಟಲ್ ಕಾರ್ಡಿನಲ್ಲಿ ಕೃತಜ್ಞತೆ ಹೇಳೋದು ಸಾಮಾನ್ಯ ವಿಷಯ. ಕೃತಜ್ಞತೆಗಳು, ಧನ್ಯವಾದಗಳು, thanks ಅನ್ನೋ ದೊಡ್ಡದೊಂದು ಪಟ್ಟಿಯೇ ಸಿನಿಮಾ ಟೈಟಲ್ ಕಾರ್ಡಿನಲ್ಲಿರುತ್ತೆ. ಹಾಗೆ ಸಿನಿಮಾದವರು ಧನ್ಯವಾದ ಹೇಳಿರ್ತಾರಲ್ಲ, ಆ ಪಟ್ಟಿಯಲ್ಲಿ ಸಿನಿಮಾದವರು ಧನ್ಯವಾದ ಹೇಳಿರ್ತಾರಲ್ಲ, ಆ ಪಟ್ಟಿಯಲ್ಲಿ ಎಷ್ಟೋ ಬಾರಿ IPS, IAS ಆಫೀಸರುಗಳಿರ್ತಾರೆ, ವಾರ್ತಾ ಮತ್ತು ಪ್ರಚಾರ ಇಲಾಖೆ ಸಚಿವರೂ ಇರ್ತಾರೆ. ಹಾಗಾದರೆ ಆ ರೀತಿ ಕೃತಜ್ಞತೆಗಳು ಪಟ್ಟಿಯಲ್ಲಿ ಸರ್ಕಾರದ ಪ್ರಮುಖ ಹುದ್ದೆಯಲ್ಲಿದ್ದವರ ಸಚಿವರುಗಳ ಹೆಸರಿದ್ದರೆ ಆ ಚಿತ್ರವನ್ನು ಪ್ರಶಸ್ತಿ ಆಯ್ಕೆ ಪಟ್ಟಿಯಿಂದ ಕೈ ಬಿಡಬೇಕಾ? ಇದಕ್ಕೂ ಪ್ರಶಸ್ತಿ ಆಯ್ಕೆ ಸಮಿತಿ ಉತ್ತರ ಕಂಡುಕೊಳ್ಳೋಕೆ ಹೊರಟಿದೆ. ಈ ಪ್ರಶಸ್ತಿ ಆಯ್ಕೆ ಕಮಿಟಿಗಳ ವಿವಾದ ಹೊಸದೇನಲ್ಲ. 2010ರಲ್ಲಿ ಆಯ್ಕೆ ಕಮಿಟಿಯಲ್ಲಿ ಅಶೋಕ್ ಕಶ್ಯಪ್ ಇದ್ದರು. ಆದರೆ ಅದೇ ವರ್ಷ ಅವರೇ ಕ್ಯಾಮರಾ ಕೆಲಸ ಮಾಡಿದ್ದ ಸೂಪರ್ ಚಿತ್ರ ಸ್ಪರ್ಧೆಯಲ್ಲಿತ್ತು. ಮೊದಲ ಅತ್ಯುತ್ತಮ ಚಿತ್ರ ಪ್ರಶಸ್ತಿಯನ್ನೂ ಗೆದ್ದಿತ್ತು. ಅದು ಬೇರೆಯದ್ದೇ ವಿವಾದ ಬಿಡಿ. ಇಂತಹ ಹಲವು ಘಟನೆಗಳು ಜರುಗಿವೆ. ಆದರೆ ಈ ಬಾರಿ ಪ್ರಶಸ್ತಿ ಆಯ್ಕೆ ಕಮಿಟಿಯಲ್ಲಿ ಸ್ಪರ್ಧೆಯಲ್ಲಿರುವ ಚಿತ್ರತಂಡದವರೊಬ್ಬರು ಕೆಲಸ ಮಾಡಿದ್ದಾರೆ ಅನ್ನೋ ಆರೋಪ ಇದೆ. ಆದರೆ ಸಂಪತ್ ಅವರು ಚಿತ್ರದಲ್ಲಿ ಕೆಲಸ ಮಾಡಿಲ್ಲ ಅನ್ನೋದು ಆಯ್ಕೆ ಕಮಿಟಿಯವರಿಗೆ ಗೊತ್ತಾಗಿದೆ. ಈಗ ಏನು ಮಾಡಬೇಕು? ಆಯ್ಕೆ ಸಮಿತಿಯ ಬೈಲ ಏನು ಹೇಳುತ್ತೆ? ಕುತೂಹಲ ಚಿತ್ರಲೋಕಕ್ಕೂ ಇದೆ. ಅಂದ ಹಾಗೆ 2020ರಲ್ಲಿ ತೆರೆ ಕಂಡಿದ್ದ ತಲೆದಂಡ ಸಿನಿಮಾ ಪ್ರವೀಣ್ ಕೃಪಾಕರ್ ನಿರ್ದೇಶನದ ಚಿತ್ರ. ದಿವಂಗತ ಸಂಚಾರಿ ವಿಜಯ್ ಪ್ರಧಾನ ಪಾತ್ರದಲ್ಲಿದ್ದ ಸಿನಿಮಾದಲ್ಲಿ ಮಂಡ್ಯ ರಮೇಶ್, ರಮೇಶ್ ಪಂಡಿತ್, ಚೈತ್ರ ಆಚಾರ್, ಬಿ ಸುರೇಶ್ ಮೊದಲಾದವರೆಲ್ಲ ನಟಿಸಿದ್ರು. ಮರ ಗಿಡಗಳನ್ನ ಪ್ರೀತಿಸುವ ಕುನ್ನಗೌಡನ ಕಥೆ ಇದ್ದ ಚಿತ್ರ ಅದು. ತಲೆದಂಡ ಬಾಕ್ಸ್ ಆಫೀಸ್ನಲ್ಲಿ ಗೆಲ್ಲಲಿಲ್ಲ, ಆದರೂ ಕೆಲವು ವಿಮರ್ಶಕರ ಮೆಚ್ಚುಗೆ ಗಳಿಸಿತ್ತು. ಹೀಗಾಗಿ 2020ರ ರಾಜ್ಯ ಪ್ರಶಸ್ತಿ ಗೆಲ್ಲುವ ನಿರೀಕ್ಷೆಯೂ ಚಿತ್ರದ ಮೇಲಿದೆ. ಆದರೆ ಆ ನಿರೀಕ್ಷೆಗೆ ಈಗ ಶಾಕ್ ಆಗೋ ಸಾಧ್ಯತೆ ಇದೆ.